2 ಮಿನಿಟ್ಸಲ್ಲಿ Maggie ಎಲ್ಲರೂ ಮಾಡ್ಕೊಂಡು ತಿಂದಿರ್ತೀವಿ. ಬಟ್ ನಾನು ಇವತ್ತು ನಿಮಗೆ 2 ಮಿನಿಟ್ಸಲ್ಲಿ Maggi snacks ಮಾಡೋವಂಥ ವಿಧಾನ ಹೇಳ್ಕೊಡ್ತಾ ಇದ್ದೀನಿ. ಇದು ಹೆಲ್ತಿ ಅಂತ ಹೇಳಲ್ಲ, ಬಟ್ ಇನ್ಸ್ಟೆಂಟಾಗಿ ಏನಾದ್ರು ನೀವು ಡಿಫ್ರೆಂಟಾಗಿ ತಿನ್ನಬೇಕು ಅನ್ನೋದಾದರೆ ಖಂಡಿತ ಈ ರೀತಿ Maggie bhelನ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಅನಿಸುತ್ತೆ. Welcome back to Vani homecooking channel. ನಾನು ನಿಮ್ಮ ವನಿತಾ. ಬನ್ನಿ ಹಾಗಾದರೆ ಮಾಡೋ ಪ್ರೋಸೆಸ್ ನೋಡೋಣ. ಯಾವುದಾದ್ರೂ Maggie ತೊಗೊಳ್ಳಿ. ನಾನಿಲ್ಲಿ ಒಂದು 3 ರೌಂಡ್ Maggie ತೊಗೊಂಡಿದ್ದೀನಿ. ಇದನ್ನು ಚಿಕ್ಕದಾಗಿ ಈ ರೀತಿ ಮುರಿದು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಫಸ್ಟು ಈ ರೀತಿ ಮುರ್ಕೊಂಡ ನಂತರ ಇದನ್ನು low to medium flame adjust ಮಾಡಿಕೊಂಡು ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಕಲರ್ ಬರುತ್ತೆ, ಬಟ್ ಬೆಂದಿರಲ್ಲ. ಕಲರ್ ಚೇಂಜ್ ಆಗಿ ಈ ರೀತಿ ಕ್ರಿಸ್ಪಿ ಆದ ನಂತರ ಇದನ್ನು ಸೈಡಿಗೆ ಎತ್ತಿಟ್ಕೊಂಡು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಟ್ಬಿಡಿ. ಇಲ್ಲಾಂತಂದರೆ ಮೆತ್ತಗಂತ ಅನ್ಸ್ಬಿಡುತ್ತೆ ಬಿಸಿ ಇದನ್ನೇ ಎಲ್ಲ ಮಿಕ್ಸ್ ಮಾಡೋಕ್ಕೆ ಹೋದರೆ. ಸ್ವಲ್ಪ ತಣ್ಣಗಾದ್ಮೇಲೆ ಇದಕ್ಕೆ ಒಂದು ಟೀ ಸ್ಪೂನ್ ಆಗುವಷ್ಟು ಖಾರದ ಪುಡಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಂತರ ಒಂದು ಹಾಫ್ ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಪೌಡರು, ಒಂದು ಮುಕ್ಕಾಲು ಟೀ ಸ್ಪೂನ್ ಆಗುವಷ್ಟು ಚಾಟ್ ಮಸಾಲ ಪೌಡರು, ರುಚಿಗೆ ಬೇಕಾದಷ್ಟು ಉಪ್ಪು, ಮತ್ತು ನಿಮಗೆ ಜಾಸ್ತಿ ಇಷ್ಟಪಡೋದಾದರೆ ಸ್ವಲ್ಪ ಆನಿಯನ್ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ. ನಾನು 1ರಿಂದ 2 ಆ್ಯಡ್ ಮಾಡ್ಕೊಂಡಿದ್ದೀನಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು. ನಂತರ ಒಂದು ಟೊಮೊಟೊ, ನಂತರ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣು ರಸ ಸೇರಿಸ್ಕೊಳ್ಳಿ. ರಸ ಆ್ಯಡ್ ಮಾಡೋವಂಥ ವೀಡಿಯೋ ಕ್ಲಿಪ್ಪು ಮಿಸ್ ಆಗಿದೆ. ನಂತರ ಈ ರೀತಿ ಚೆನ್ನಾಗಿ ಒಂದ್ಸಲ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಎಲ್ಲ ಕಂಬೈನ್ ಆಗಿದೆ ಅನ್ನೋವಾಗ ಇದನ್ನು ಕಂಪ್ಲೀಟಾಗಿ ಟಾಸ್ ಮಾಡಿಕೊಂಡು ಕಂಪ್ಲೀಟಾಗಿ ಅಂದರೆ ಈ ಮಸಾಲೆ ಮತ್ತು Maggie ಇದಕ್ಕೆಲ್ಲ ಅಂಟ್ಕೊಳ್ಳೋ ರೀತಿಲಿ ಚೆನ್ನಾಗಿ ಈ ರೀತಿ ಟಾಸ್ ಮಾಡಿಕೊಂಡ್ರೆ ನೋಡಿ ತುಂಬ ಸಿಂಪಲಾಗಿ ಇನ್ಸ್ಟೆಂಟಾಗಿರುವಂಥ Maggie bhel ready ಆಯಿತು. ಜಸ್ಟ್ ಒಂದು 2 ನಿಮಿಷ ಸಾಕಾಗುತ್ತೆ ಇದು ಮಾಡೋಕ್ಕೆ. ಫ್ರೈ ಮಾಡಿಕೊಂಡ್ರೆ ಅಂತೂ 1 ನಿಮಿಷ ಸಾಕು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ. ಸೊ ಈ ಇನ್ಸ್ಟೆಂಟ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಟ್ರೈ ಮಾಡಿ, ಖಂಡಿತ ತಿಳಿಸಿ ಕಮೆಂಟ್ ಮೂಲಕ. ಇನ್ನೂ ಈಸಿ ಆ್ಯಂಡ್ ಇಂಟ್ರೆಸ್ಟಿಂಗ್ ರೆಸಿಪೀಸ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video and thank you.